ಬೆಂಗಳೂರು ನಗರದ ಕೋಮಲ ಆರೋಪಿ, ಇಬ್ಬರು ಮಕ್ಕಳ ತಾಯಿ. ಈಕೆಯ ಗಂಡ ಶಿವಮೊಗ್ಗದಲ್ಲಿ ಕೆಪಿಟಿಸಿಎಲ್ ನೌಕರ. ಈತ ಕಳೆದ 2017ರಲ್ಲಿ ಮೃತಪಟ್ಟಿದ್ದಾನೆ. ಇನ್ನು ಕೋಮಲ ವಿಲಾಸಿ ಜೀವನ ನಡೆಸುವ ಕೈಯಾಲಿಯಿಂದ ಗಂಡಸರನ್ನ ಮದುವೆ ಹೆಸರಿನಲ್ಲಿ ವಂಚಿಸುವುದನ್ನೇ ರೂಢಿಸಿಕೊಂಡಿದ್ದಾಳೆ. ಈಕೆಯಿಂದ 20,940 ಐಫೋನ್, ಆಪಲ್ ವಾಚನ್ನ ವಶಪಡಿಸಿಕೊಳ್ಳಲಾಗಿದೆ. ಗೌರಿಬಿದನೂರು ನಗರದ ಸುಮಂಗಲಿ ಬಡಾವಣೆಯ ರಾಘವೇಂದ್ರ ಮ್ಯಾಟ್ರಿಮೋನಿ ಕಾಮ್ನಲ್ಲಿ ಮದುವೆಗಾಗಿ ಹೆಸರು ನೋಂದಾಯಿಸಿಕೊಂಡಿದ್ರು. ಇದಾದ ಬಳಿಕ ಕೋಮಲ ಆನ್ಲೈನ್ನಲ್ಲಿ ಸಂಪರ್ಕಕ್ಕೆ ಬಂದಿದ್ದು, ಗಂಡ ತೀರಿ ಹೋಗಿದ್ದು, ಮಕ್ಕಳು ಇರುವುದಿಲ್ಲ, ಮದುವೆಯಾಗಲು ಬಯಸುವುದಾಗಿ ಆಕೆ ತಿಳಿಸಿದ್ದಾಳೆ. ಇಬ್ಬರು ಹೀಗೆ ಆನ್ಲೈನ್ ಚಾಟಿಂಗ್ ಮಾಡಿಕೊಟ್ಟು ಖುಷಿಪಟ್ಟಿದ್ದು. ಇದರ ನಡುವೆ ಕೋಮಲ ವಂಚನೆಗೆ ಬಲೆ ಬೀಸಿದ್ದಾಳೆ. ಪತಿಗೆ ಮೃತ ಪರಿಹಾರ ಹಣ 6 ಕೋಟಿ ರು ಬರುತ್ತಿದೆ. ಇದಕ್ಕೆ 7.40 ಲಕ್ಷ ರು ತೆರಿಗೆ ಪಾವತಿಸಬೇಕಾಗಿದೆ ಎಂದು ಹೇಳಿ ಹಣ ಪಡೆದುಕೊಂಡಿದ್ದಾಳೆ. ಕೊನೆಗೆ ಆನ್ಲೈನ್ ಸಂಪರ್ಕ ಕಡಿದುಕೊಂಡಿದ್ದು, ಇದರಿಂದ ರಾಘವೇಂದ್ರಗೆ ವಂಚನೆಗೊಳಗಾಗಿರುವುದು ಗೊತ್ತಾಗಿದೆ. ಗೌರಿಬಿದನೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಇನ್ನು ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಮೊಬೈಲ್ ಸಂಖ್ಯೆ, ಸಾಮಾಜಿಕ ಜಾಲತಾಣಗಳ ಖಾತೆಯ ಚಾಟಿಂಗ್ ಮಾಹಿತಿಯನ್ನಾಧರಿಸಿ ಆರೋಪಿತಳನ್ನ ಬಂಧಿಸಿದ್ದಾರೆ. ಹಾಗೆ ವಿಚಾರಣೆ ನಡೆಸಿದಾಗ ಗುಜರಾತ್ನಲ್ಲಿ ನೆಲೆಸಿರುವ ಕುಂದಾಪುರ ರಾಘವೇಂದ್ರ ಎಂಬುವರಿಗೆ 25,000 ರು, ಬೆಂಗಳೂರು ನಗರದ ನಾಗರಾಜು ಎಂಬುವರಿಗೆ 1.5 ಲಕ್ಷ ರೂಪಾಯಿ ಸೇರಿದಂತೆ ಅನೇಕರಿಗೆ ಹಣ ವಂಚಿಸಿರುವುದು ಗೊತ್ತಾಗಿದೆ. ಪ್ರಕರಣದ ತನಿಖೆಗೆ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ RI Kasim, ಅಪರಾಧ ಪತ್ತೆ ದಳದ ಡಿವೈಎಸ್ಪಿ KY Ravikumar ನೇತೃತ್ವದ ತಂಡವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಲ್ ಚೌಕ್ಸೆ ರಚಿಸಿದ್ರು. ಇದು ವಂಚಕಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದೆ. ENEWS TV bureau, Chikkaballapur.